ಸದನದಲ್ಲಿ ಶಾಮನೂರು ಕಾರ್ಖಾನೆಯವರು ರೈತರ ಜಮೀನುಗಳನ್ನು ಅನ್ಯಾಯದಿಂದ ಅವ್ರಿಗೆ ಮೋಸ ಮಾಡಿದ್ದಾರೆ ಅಂತಕ್ಕಂಥ ಸದನದಲ್ಲಿ ಚರ್ಚೆ ಮಾಡಿದ್ದೀನಿ ನಾನು. ಆ ಸದನದಲ್ಲಿ ಸನ್ಮಾನ್ಯ ಶ್ರೀ ಬಿ ಎಂ ಪಾ ಎಂ ಬಿ ಪಾಟೀಲ್ ಅವರು, ಕೈಗಾರಿಕಾ ಸಚಿವರು, ನಮ್ಮಿಂದ ತಪ್ಪಾಗಿದೆ, ಆದರೆ ಕಾನೂನಿನ ತೊಡಕಿದೆ, ನಾವು ರೈತರಿಗೆ ಜಮೀನು ವಾಪಸ್ ಕೊಡ್ತೀವಿ ಅಂತ ಸದನದಲ್ಲಿ ಹೇಳಿದ್ದಾರೆ. ಇನ್ನು ಎಲ್ಲಿ ಬಿಲ್ದಂಗೆ ಏನೇನೋ ಮಾತಾಡ್ತಾರೆ ಹರೀಶ್ ಅವರು ಅಂತ ಹೇಳಿದ್ದಾರೆ. ಸ್ವಾಮಿ, ಸದನದಲ್ಲೇ ಉತ್ತರ ಕೊಟ್ಟಿದ್ದಾರೆ, ತಪ್ಪಾಗಿದೆ, ಕೆ I D ಬಿಯಿಂದ ರೈತರಿಗೆ ಜಮೀನನ್ನು ಬಿಡ್ತೀವಿ ಅಂತೇಳಿ ಉತ್ತರ ಕೊಟ್ಟಾಗ ಸನ್ಮಾನ್ಯ ಮಲ್ಲಿಕಾರ್ಜುನವರು ಕೈಗಾರಿಕಾ ಸಚಿವರನ್ನು ಪ್ರಶ್ನೆ ಮಾಡಬೇಕಾಗಿತ್ತು, ಯಾವ ರೀತಿ ನೀವು ರೈತರಿಗೆ ವಾಪಸ್ ಕೊಡ್ತೀರಿ ಅಂತೇಳಿ. ಅದು ಬಿಟ್ಟು ಜನರಿಗೆ ತಿಳಿದೇ ಇರ್ತಕ್ಕಂಥ, ನಾನಲ್ಲಿ ಚರ್ಚೆ ಮಾಡಿರೋದೇ ಒಂದು ವಿಚಾರ. ಇವರು ಹಳ್ಳ, ಹಳ್ಳದ ಪಕ್ಕ ಸರ್ಕಾರಿ ಜಮೀನಿರುತ್ತೆ, ಗೋಮಾಳ, ಏನೇನೋ ಅರ್ಥ ಇಲ್ಲದ್ದು. ಇವತ್ತು ರೈತರು ಭಾಳ ಬುದ್ಧಿವಂತರಿದ್ದಾರೆ. ಅಷ್ಟು ಸುಲಭವಾಗಿ ರೈತರು ಇವರಿಗೆ ಜಮೀನು ಬಿಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ಕೂಡ ಅರ್ಥ ಆಗಿದೆ. ಆದರೆ ಮಾಧ್ಯಮದಲ್ಲಿ ಏ ಹೆಲಬಿಲ್ಲದ ನಾಲ್ಗೆ ಏನೇನೋ ಮಾತಾಡ್ತಾನೆ, ದಾಖಲೆ ತಗೊಂಡು ನನ್ನ ಹತ್ರ ಕುತ್ಕೊಳ್ಳಿ, ನಾನ್ಯಾಕೆ ಅವ್ರ ಹತ್ರ ದಾಖಲೆ ತಗೊಂಡು ಕುತ್ಕೊಳ್ಳಿ? ನಾನು K I D B letter ಕೊಟ್ಟಿದ್ದೀನಿ, ಸದನದಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದೀನಿ, ಸದನದಲ್ಲಿ ಉತ್ತರ ಬಂದಿದೆ, ಸದನದಲ್ಲಿ ಲಿಖಿತ ಉತ್ತರ ಕೂಡ ಬಂದಿದೆ. ನಾನು ಮಲ್ಲಿಕಾರ್ಜುನ ಹತ್ರ ಹೋಗಿ ನನ್ನ ದಾಖಲೆ ಕೊಡಲಾ? ಸ್ವಾಮಿ, ನಿಮ್ಮ ಹತ್ರ ಬಂದು ದಾಖಲೆ ಕೊಡಲ್ಲ. ಅನ್ಯಾಯ ಆದಂಥ ರೈತರ ಪರವಾಗಿ ಹೋರಾಟ ಮಾಡಿ ರೈತರಿಗೆ ಜಮೀನು ಬಿಡಿಸ್ಕೊಡ್ತೀನಿ, ನಿನ್ನ ಹತ್ರ ನಾನು ಯಾಕೆ ಬರಬೇಕು? ಕೋಳಿ ಕೇಳಿ ಸಾಂಬಾರು ಹರಿತಾರ? ಇವ್ರನ್ನ ಕೇಳಿ ನಾನು ಚರ್ಚೆ ಮಾಡಬೇಕಂತೆ. ಆ ಕಾಲ ಮುಗ್ದಿದೆ. ಆ ಒಂದು ಕಾರ್ಖಾನೆ ಅವರ ಒಟ್ಟು ಆಸ್ತಿಯಲ್ಲಿ ಭಾಳಷ್ಟು ಹಗರಣಗಳಿವೆ. ಅದನ್ನು ಕೂಡ ಸದನದಲ್ಲಿ ಪ್ರಶ್ನೆ ಮಾಡಿದೆ. ಅವಾಗ B M Patil M B Patil ಹೇಳಿದರು, ಈ ಪ್ರಶ್ನೆ ನಾನು ಉತ್ತರಕ್ಕೆ ರೆಡಿಯಾಗಿಲ್ಲ, ಇದು ಬಂದಿರಲಿಲ್ಲ, ನೀವು ಬೇಕಾದರೆ ವೈಯಕ್ತಿಕವಾಗಿ ನಾನು ಕೇಳಿದೆ, ಆಯಿತು ಅವರವೆಲ್ಲ ದಾಖಲೆ ತಗೊಂಡು ಬರ್ತೀನಿ, ಚರ್ಚೆ ಮಾಡ್ತೀರಾ ಅಂತ ಬನ್ನಿ ಅಂತೇಳಿದರು. ಅದು ಏನಾಗಿದೆ ಅಂದರೆ, ಹರಪನಹಳ್ಳಿ ಮತ್ತು harihara ತಾಲೂಕಿನ ಎರಡೂ ಗಡಿ ಬಾ ಗಡಿ ಭಾಗದಲ್ಲಿರ್ತಕ್ಕಂಥದ್ದು ಕಾರ್ಖಾನೆ. ಇನ್ನೂ ಅದನ್ನು ಒಂದೊಂದೇ ಅಲ್ಲಿನ ರೈತರು ನನಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಈಗಾಗಲೇ ಲೋಕಾಯುಕ್ತಕ್ಕೂ ಕೂಡ ಒಂದು ಕಂಪ್ಲೇಂಟ್ ಮಾಡ್ತೀವಿ, ಕಂಪ್ಲೇಂಟ್ ಮಾಡಲಿಕ್ಕೆ ತಯಾರಿ ಮಾಡ್ಕೊಳ್ತಿದ್ದಾರೆ. ಈಗೇನು ನಡೆದಿದೆ, ಸದನದಲ್ಲಿ ನಡೆದಿದೆ, ಆ ವಿಚಾರವಾಗಿ ಮಾತ್ರ ಹೇಳ್ತೀನಿ. ಇನ್ನು ಉಳಿದಿರ್ತಕ್ಕಂಥದ್ದನ್ನ ಮತ್ತೊಮ್ಮೆ ನಾನು ತಿಳಿಸ್ತೀನಿ.